ನಮಸ್ತೆ. ನೋಡಿ, ಇವತ್ತೇ ಒಂದು ಹೊಸ ಬೆಳೆಯನ್ನು, ಹೊಸ ಬೆಳೆ ಏನಲ್ಲ, ಹಳೆಯ ಬೆಳೆಯೇ. ಆ ಬೆಳೆ ಬಗ್ಗೆ ಮಾಹಿತಿ ಕಮ್ಮಿ ಇದೆ ಅಂತ ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಬಂದಿದೆ. ಭಾಳ ಒಳ್ಳೆ ಬೆಳೆ, ರೈತರಿಗೆ ಭಾಳ ಅವಶ್ಯಕ ಇರುವಂತಹ ಬೆಳೆ ಆಗಿರೋದ್ರಿಂದ ಈ ನಮ್ಮ ಈ ಬೆಳೆಯ ಬಗ್ಗೆ, ಕುಸುಬೆ ಬೆಳೆ, ಕುಸಬೆ ಅಂತಲೂ ಹೇಳ್ತಾರೆ, ಕುಸುಬೆ ಅಂತಲೂ ಹೇಳ್ತಾರೆ, safflower ಅಂತಲೂ ಹೇಳ್ತಾರೆ ಇದನ್ನು. ಈ ಬೆಳೆಯ ಬಗ್ಗೆ ಒಂದು ಮಾಹಿತಿಯನ್ನು ನಾನು ಇವತ್ತೇ ನಿಮ್ಮ ಹತ್ರ ತಂದಿದ್ದೀನಿ. ಯಾರಿಗೆ ಯೂಸ್ ಆಗುತ್ತೆ, ರೈತರಿಗೆ ಏನು ಅವಶ್ಯ ಇದೆ, ಯಾವ ಬೆಳೆಗಳು ನಶಿಸಿ ಹೋಗ್ತಾ ಇದೆ, ಯಾವುದರ ಬೆಳೆಯಲಿಕ್ಕೆ ಜನ ಹಿಂಜರುಗ್ತಾ ಇದ್ದಾರೆ, ಆ ಬೆಳೆಗಳ ಬಗ್ಗೆ ಒಂದು ಮಾಹಿತಿಯನ್ನು ತಗೊಂಡು ನಾನು ಬರ್ತಾ ಇರ್ತೀನಿ ಅವಾಗವಾಗ. ನೋಡಿ, ಈ ಕುಸುಬೆ ಬೆಳೆಯ ವಿಶೇಷ ಏನು ಅಂದರೆ, ಇದು ಕುಸುಬೆ ಎಣ್ಣೆ ಆಗುತ್ತೆ, ಊಟಕ್ಕೆ ಯೂಸ್ ಆಗುತ್ತೆ, ತುಂಬ ಜನ ಯೂಸ್ ಮಾಡ್ತಾ ಇರ್ತಾರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಕುಸುಬೆ ಬೆಳೆ ಬೆಳೆಯೋದ್ರಿಂದ. ಆಮೇಲೆ ಇವಾಗ ನಾನು ನಿಮಗೆ ಲ್ಯಾಂಡನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಏನಿದೆ ಅಂತ ಹೇಳಿದ್ರೆ, ಈ ಲ್ಯಾಂಡು ಫುಲ್ ಡ್ರೈ ಇದೆ, ಇದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇಲ್ಲ. ಈ ವಿಡಿಯೋ ಮಾಡಲಿಕ್ಕೆ ಮೂಲ ಕಾರಣ ಇದೆ, ಯಾಕೆ ಅಂದರೆ ನೀರಿಲ್ಲದೆ ಬೆಳೆಯುವ ಬೆಳೆಗಳ ಬಗ್ಗೆ ಶೋಧನೆ ಮಾಡ್ತಾ ಇರ್ತೀವಿ. ಯಾಕೆ ಅಂದರೆ ಎಲ್ಲ ಕಡೆ ನೀರಿರಲ್ಲ, ಎಲ್ಲರಿಗೂ ಬೋರ್ವೆಲ್ ಹೊಡೆಸ್ಕೊಳ್ಳೋ ಶಕ್ತಿ ಇರಲ್ಲ. ಅಕಸ್ಮಾತಾಗಿ ಬೋರ್ವೆಲ್ ಇದ್ದರೂ ಅದರಲ್ಲಿ ಮಳೆ ಕಮ್ಮಿ ಇರೋದ್ರಿಂದ ಬೋರಲ್ಲಿ ನೀರು ಬರಲ್ಲ. ಆ ಸಮಯಗಳಲ್ಲಿ ಇಂಥ ಬೆಳೆಗಳನ್ನು ರೈತರು ಬೆಳೆಯೋದ್ರಿಂದ ರೈತರು ಏನಪ್ಪ ಅಂದರೆ, ಇವಾಗ ತುಂಬ ಕಷ್ಟ ಇದೆ ನಮಗೆ ರೈತರಿಗೆ ಏನು ಮಾಡೋಕ್ಕೆ ಆಗಲ್ಲ ಅನ್ನೋ ಕಾರಣ ಟೈಮಿಗೆ ಕಾರಣ ಕೊಡುವ ಬದಲು ಆ ಟೈಮಿಗೆ ನೀವು ಇಂಥ ಬೆಳೆಗಳನ್ನು ಬೆಳಿಬೋದು ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನೊಬ್ಬ ರೈತ ಆಗಿರೋದ್ರಿಂದ ರೈತರ ಬಗ್ಗೆ ನಮಗೆ ಗೊತ್ತಿದೆ, ನಮ್ಮ ಹತ್ರ ಮಾತಾಡ್ತಾರೆ. ಇವಾಗ ನಾನು ಕುಸುಬೆ ಬೆಳೆ ಬಗ್ಗೆ ನಿಮಗೆ ಒಂದು ಮಾಹಿತಿಯನ್ನು ಹೇಳಲಿಕ್ಕೆ ಬಂದಿದ್ದೀನಿ. ಇದು ಯಾವ ಥರ ಬೆಳಿಬೇಕು, ಎಷ್ಟು ಖರ್ಚಿದೆ, ಎಷ್ಟು ಲಾಭ ಇದೆ, ಪ್ರತಿಯೊಂದನ್ನು ಡೀಟೇಲಾಗಿ ಇವತ್ತಿನ ವಿಡಿಯೋದಲ್ಲಿ ತಮ್ಮ ಎದುರಿಗೆ ತರ್ತಾ ಇದ್ದೀನಿ. ನೋಡಿ, ಇವಾಗ ನೀವು ಕುಸುಬೆ ಬೆಳೆಯನ್ನು ಫಸ್ಟು ಬೆಳೆಯುವ ವಿಧಾನ ಹೇಳಿಬಿಡ್ತೀನಿ, ಆಮೇಲೆ ಏನು ಬೆನಿಫಿಟ್ ಇದೆ ಅಂತ ಹೇಳ್ತೀನಿ. ಕುಸುಬೆ ಬೆಳೆ ನೀವು ಬೆಳಿಬೇಕು ಅಂದರೆ ಒಂದು ಎಕರೆಗೆ ನಿಮಗೆ 15 kg ಬೀಜ ಬೇಕು. ಬಿತ್ತನೆ ಮಾಡೋಕ್ಕಿಂತ ಮೊದಲೇ ನೀವು ಜಮೀನನ್ನು ಚೆನ್ನಾಗಿ ಉಳುಮೆ ಮಾಡಿಕೊಂಡು ಸಾಫ್ಟ್ ಮಣ್ಣಿಗೆ ಮಾಡಿ ತರಬೇಕು. ಆಮೇಲೆ ಬೀಜವನ್ನು ನೀವು ಬಿತ್ತನೆ ಮಾಡಬೇಕು ಅಂದರೆ ಒಂದು 5ರಿಂದ 6 ಗಂಟೆಗಳ ಕಾಲ ನೀವು ನೀರಲ್ಲಿ ನೆನೆ ಹಾಕಬೇಕು ಕುಸುಬೆ ಬೀಜವನ್ನು ನೀವು ಬಿತ್ತನೆ ಮಾಡಬೇಕು ಅಂದರೆ. ಆಮೇಲೆ ಒಂದು ಸಾಲಿಂದ ಒಂದು ಸಾಲಿಗೆ ನೀವು 2 ಅಡಿ ದೂರ ಇಡಿ, ಯಾಕಂದರೆ ಎಷ್ಟು ದೂರ ಇಟ್ಟಿದ್ದೀರಾ ಅಷ್ಟು ಇಳುವರಿ ಹೆಚ್ಚಾಗ್ತಾ ಬರುತ್ತೆ. ಆ ಥರ ಮಾಡಿ ನೀವು ಬಿತ್ತನೆ ಮಾಡಿ 15 kg ಬೀಜ 2 ಅಡಿ ದಾಯ ಮಾಡಿ ಬಿತ್ತನೆ ಮಾಡಿ ಸಾಲಿಂದ ಸಾಲಿಗೆ.
ಇದರ ಬಿತ್ತನೆಯ ಕ್ರಮ ಇಷ್ಟೇ ಇರುತ್ತೆ. ನಿಮ್ಮ ಹತ್ರ ಕೊಟ್ಟಿಗೆ ಗೊಬ್ಬರ ಇದ್ದರೆ ಕೊಟ್ಟಿಗೆ ಗೊಬ್ಬರವನ್ನು ನೀವು ಹಾಕಿದ್ರೆ ಇನ್ನೂ ಚೆನ್ನಾಗಿ ಇಳುವರಿ ನಿಮಗೆ ಹೆಚ್ಚನ್ನು ತಗೋಬೇಕು ಅಂದರೆ ಗೊಬ್ಬರವನ್ನು ಮಾಡಬೇಕು. ಯಾಕಂದರೆ ನಾವು organic former ಆಗಿರೋದ್ರಿಂದ ನಾನು ಯಾವುದೇ ಕೆಮಿಕಲ್ ಬಗ್ಗೆ ನಾನು ಮಾತಾಡೋದಿಲ್ಲ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ನೀವು ಇದನ್ನು ಬಿತ್ತನೆ ಮಾಡಿ ಆದ ನಂತರ ನಿಮಗೆ ಇದು 4 ತಿಂಗಳು, 3.5ರಿಂದ 4 ತಿಂಗಳಿಗೆ ಕಟಿಂಗ್ ಬರುತ್ತೆ. ನೀವು ಇದನ್ನು ಬಿತ್ತನೆ ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಸೆಪ್ಟೆಂಬರ್ ಮಂತಿಂದ ಹಿಡಿದು ನೀವು ನವೆಂಬರ್ ಮಂತೊಳಗೆ ನೀವು ಯಾವಾಗಾದರೂ ಮಾಡ್ಬೋದು. ತುಂಬ ನೀರನ್ನು ಮಾತ್ರ ಇರಬಾರ್ದು, ಇದಕ್ಕೆ ನೀರಿನ ಅಂಶ ತುಂಬ ಕಮ್ಮಿ ಬೇಕು. ಯಾಕಂದರೆ ನೀರಲ್ಲಿ ಬೆಳೆಯುವಂಥ ಬೆಳೆ ಅಲ್ಲ ಇದು. ನೀರು ಎಷ್ಟು ಕಮ್ಮಿ ಇದೆ ಅಷ್ಟು ಚೆನ್ನಾಗಿ, ಮಂಜು, ಚಳಿ, ಶೀತ ವಾತಾವರಣ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಹೆಚ್ಚಾಗಿ ನಮ್ಮ ಗದಗ್, ಕೊಪ್ಪಳ, ಆಮೇಲೆ ಅಣ್ಣಿಗೇರಿ, ರೋಣ, ಧಾರವಾಡ, ಹುಬ್ಬಳ್ಳಿ ಭಾಗಗಳಲ್ಲಿ ಇದನ್ನು ರೈತರು ತುಂಬ ಬೆಳೀತಾ ಇದ್ದಾರೆ. ಇವಾಗ ಆ ಭಾಗದಲ್ಲೂ ಇದರ ಬೆಳೆಯನ್ನು ಬೆಳೆಯುವ ಪ್ರಮಾಣ ಕಮ್ಮಿ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆಮೇಲೆ ಈ ಬೀಜಗಳಿಗೆ ರೋಗ ನಿರೋಧಕ ಶಕ್ತಿ ತುಂಬ ಇದೆ. ಇದಕ್ಕೆ ನಿಮಗೆ ಯಾವುದೇ ರೋಗಗಳನ್ನು ಇದು ಬರಲಿಕ್ಕೆ ತನ್ನ ಅಕ್ಕಪಕ್ಕದಲ್ಲೂ ಕೂಡ ಇದು ಬಿಟ್ಕೊಳ್ಳೋದಿಲ್ಲ. ಹಾಗಿರೋದ್ರಿಂದ ಇಂಥ ಬೆಳೆಗಳನ್ನು ನಾವು ಬೆಳಿಬೇಕು. ಆಮೇಲೆ ನಿಮಗೆ ಫಸ್ಟು ನೀರಿನ ಅವಶ್ಯಕತೆ ಇಲ್ಲ, ರೋಗಗಳು ಇದರ ಹತ್ರನೂ ಬರಲ್ಲ, ದೂರದಲ್ಲಿರುತ್ತೆ. ಹಾಗಿರೋದ್ರಿಂದ ಈ ಬೆಳೆಗಳಲ್ಲಿ ಕೆಲವು ತಳಿಗಳಿದೆ. ಇದರಲ್ಲಿ ಹೇಗಿದೆ ಅಂದರೆ ಬೀದರ್ ಭಾಗದಲ್ಲಿ A1 Bidar ಅಂತ ಹೇಳಿ ಕೆಲವು ತಳಿ ಇದೆ. ಆಮೇಲೆ ಅಣ್ಣಿಗೇರಿ ಭಾಗದಲ್ಲಿ ಅಣ್ಣಿಗೇರಿ 1 ಅಂತ ಹೇಳಿ ಬೀಜದ ತಳಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಯಾವುದು ಬೇಕಾದ್ರೂ ಇದರಲ್ಲಿ BH 305 ಅಂತ ಒಂದು ಇದೆ. ಆಮೇಲೆ HSF 1 ಅಂತ ಹೇಳಿದೆ. ಈ ಥರ ಒಂದು ಬೇರೆ ಬೇರೆ ತಳಿಗಳಿದೆ. ಅಣ್ಣಿಗೇರಿ 1, ಅಣ್ಣಿಗೇರಿ 2, ಈ ಥರ ಅವ್ರವ್ರ ಏರಿಯಾಕ್ಕೆ ಆ ಥರವಾಗಿ ಒಂದು ತಳಿಗಳನ್ನು ಮಾಡಿ ಆ ತಳಿಗಳನ್ನು ಅಭಿವೃದ್ಧಿ ಮಾಡಿಕೊಂಡಿದ್ದಾರೆ. ನಿಮಗೆ ಇದು ಏನಪ್ಪ, ಇವಾಗ ನಾನು ನಿಮಗೆ ಹೇಳಿದೆ ಈಗ ಬಿತ್ತನೆ ಮಾಡಲಿಕ್ಕೆ ಇಷ್ಟಿಷ್ಟು ಬೇಕಾಗುತ್ತೆ ಅಂತ ಹೇಳಿ. ಇದರಲ್ಲಿ ನಿಮಗೆ ಲಾಭ ಏನು ಬರುತ್ತೆ, ಈ ಬೆಳೆಯನ್ನು ಬೆಳೆಯೋದ್ರಿಂದ ರೈತರಿಗೆ ಅನುಕೂಲ ಏನಿದೆ ಅನ್ನೋದ್ರ ಬಗ್ಗೆನೂ ನಾನು ಮಾತಾಡಬೇಕು. ಆಮೇಲೆ ಈ ಕುಸುಬೆಯನ್ನು ನೀವು ಬೆಳೆದಾದ ನಂತರ ನಿಮಗೆ 1 ಎಕರೆಗೆ 6ರಿಂದ 10 ಕ್ವಿಂಟಲ್ವರೆಗೂ ಇದು ಏನಪ್ಪ ಅಂದರೆ ಇಳುವರಿ ಬರುತ್ತೆ. 6ರಿಂದ 10 ಕ್ವಿಂಟಲ್ ಬರುತ್ತೆ. ಆಮೇಲೆ ನಿಮಗೆ ಇದು ಏನಪ್ಪ ಅಂದರೆ ಕುಸುಬಿ ಆಯಿಲಿಗೆ ಹೋಗುತ್ತೆ. ಕುಸುಬಿ ಆಯಿಲನ್ನು ಊಟಕ್ಕೆ ಯೂಸ್ ಮಾಡ್ತಾರೆ, ಸ್ಕಿನ್ಗಳಿಗೆ ತುಂಬ ಯೂಸ್ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕಂಪ್ನಿಗಳು ಸ್ಕಿನ್ಗೋಸ್ಕರ ಇದು ಸ್ಕಿನ್ನಿಗೆ ಒಳ್ಳೆ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇಮ್ಯುನಿಟಿ ಪವರ್ ಕೊಡುತ್ತೆ, ಅದ್ರಗೋಸ್ಕರ ಇದನ್ನು ತುಂಬ ಯೂಸ್ ಮಾಡ್ತಾ ಇದ್ದಾರೆ ಕುಸುಬಿ ಆಯಿಲನ್ನು. ಇವಾಗ ಅಡುಗೆಯಲ್ಲಂತೂ ನಾರ್ಮಲಾಗಿ ಯೂಸ್ ಮಾಡ್ತಾರೆ, ಮಸಾಜ್ಗಳಿಗೆ ಆಯಿಲ್ ಯೂಸ್ ಮಾಡ್ತಾ ಇದ್ದಾರೆ.
ಈ ಥರ ಇರೋದ್ರಿಂದ ಕುಸ್ಬಿ ಆಯಿಲಿಗೆ ಡಿಮ್ಯಾಂಡು ಯಾವ ಕಾರಣಕ್ಕೂ ಕಮ್ಮಿ ಆಗಲ್ಲ. ಯಾಕಂದರೆ ಇವತ್ತೇ ಕುಸ್ಬಿ ಆಯಿಲ್ ಪ್ರೈಸ್ ಇರುವಂಥದ್ದು 380 ರೂಪಾಯಿ ಫರ್ ಕಿಲೋ ಇದೆ. ಇವತ್ತೇ ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ಇವತ್ತಿನ ರೇಟನ್ನು ಹಾಕ್ತಾ ಇದ್ದೀನಿ. ಫರ್ ನಿಮಗೆ ಫರ್ ಕ್ವಿಂಟಲ್ಲು ನೀವು ಒಂದು ಎಕರೆಗೆ 6ರಿಂದ 8 ಕ್ವಿಂಟಲ್ ಇಳುವರಿ ಬರುತ್ತೆ ಅಂದರೆ 7,300 ರೂಪಾಯಿ ಫರ್ ಕ್ವಿಂಟಲ್ ಇವತ್ತಿನ ಪ್ರೈಸ್ ಇದೆ ಕುಸ್ಬಿ ದರ. ಆಮೇಲೆ ನಿಮಗೆ ಒಂದು 6 ಕ್ವಿಂಟಲ್ ಬಂತು ಅಂದರೆ ಒಂದು 45,000 ರೂಪಾಯಿವರೆಗೆ ನಿಮಗೆ ಇದರಿಂದ ಆದಾಯ ಸಿಗುತ್ತೆ ಒಂದು ಎಕರೆಗೆ. ಅದರಲ್ಲಿ ನಿಮಗೆ ಖರ್ಚು ವೆಚ್ಚಗಳನ್ನು ನೀವು ನೋಡಿ, ಖರ್ಚು ತುಂಬ ಕಮ್ಮಿ ಇರೋದ್ರಿಂದ ನಿಮಗೆ ಭಾಳ ಒಳ್ಳೆಯ ಲಾಭದಾಯಕವಾದ ಬೆಳೆ ಅಂತ ನಾನು ಕುಸ್ಬಿ ಬೆಳೆಯನ್ನು ಹೇಳ್ತೀನಿ. ಈ ಥರ ಇರೋದ್ರಿಂದ ನೀವು ಈ ಥರ ಬೆಳೆಗಳಿಗೆ ನಮ್ಮ ರೈತರು ಬರ್ತಾ ಹೋದರೆ, ಇವಾಗ ನಾವು ಏನು ಮಾಡಿಬಿಡ್ತೀವಿ ಅಂದರೆ, ಈಗ ಎಲ್ಲ ಬೆಳೆಯನ್ನು ಬೆಳಿತೀವಿ. ಮಳೆಗಾಲದಲ್ಲಿ ಮಳೆ ಇರುತ್ತೆ, ನಮಗೆ ಬೆಳೆ ಬೆಳ್ಕೊಳ್ಳೋಕೆ ಮಳೆ ಇಲ್ಲ. ಆಮೇಲೆ ಕೆಲವ್ರು ಏನು ಮಾಡಿಬಿಡ್ತಾರೆ ಅಂದರೆ ರಾಗಿ ಹಾಕಿರ್ತಾರೆ ಜೂನಲ್ಲಿ, ಅದು ಕಟಿಂಗ್ ಆಗುತ್ತೆ ಸೆಪ್ಟೆಂಬರಲ್ಲಿ. ಆಮೇಲೆ ಏನು ಬೆಳೆ ಬೆಳೆಯೋದು ಅನ್ನೋದ್ರ ಬಗ್ಗೆನೂ ಹುಡುಕಾಟ ಮಾಡ್ತಾ ಇರ್ತಾರೆ. ಇದು ಬಿತ್ತನೆ ಮಾಡಲಿಕ್ಕೆ ಸೆಪ್ಟೆಂಬರ್ ಟು ನವೆಂಬರು ಬೆಸ್ಟು. ಬೇರೆ ಟೈಮಲ್ಲಿ ನೀವು ಬಿತ್ತನೆ ಮಾಡದೇ ಇರೋದೇ ಭಾಳ ಚೆನ್ನಾಗಿ. ಹೀಗಿರೋದ್ರಿಂದ ಇದನ್ನು ಬರೀ ಮಂಜು ಇಬ್ಬನಿಯಲ್ಲಿ ಈ ಬೆಳೆ ನಿಮಗೆ ಬರ್ತಾ ಹೋಗುತ್ತೆ. ಇದರಲ್ಲಿ ಏನಪ್ಪ ಅಂದರೆ ಈ ಆಯಿಲ್ ಕಂಟೆಂಟ್ ಇರೋದ್ರಿಂದ ಈಗ ನೋಡಿ, ನೀವು ಡೈರೆಕ್ಟಾಗಿ ಬೀಜ ವ್ಯಾಪಾರ ಮಾಡ್ಬೋದು. ಇಲ್ಲ ಅಂದರೆ ಆಯಿಲ್ ತೆಗೆದು ಆಯಿಲನ್ನು ಬೇಕಾದರೂ ನೀವು 380 ರೂಪಾಯಿ ಅಂತ ಇರೋದ್ರಿಂದ ನೀವು ಅದನ್ನು ಇದರಲ್ಲಿ ಮತ್ತೆ ಆಯಿಲ್ ಕಂಟೆಂಟ್ ಇರುತ್ತೆ ಅಂದರೆ 40% ನಿಮಗೆ ಆಯಿಲ್ ಬಂದುಬಿಡುತ್ತೆ. 1 kgಯಲ್ಲಿ ನಿಮಗೆ 40% ಆಯಿಲ್ ಬಂದುಬಿಡುತ್ತೆ. ನೀವು 1 kg ಬೀಜವನ್ನು ನೀವು ಎಣ್ಣೆ ಮಾಡಲಿಕ್ಕೆ ಕೊಟ್ಟರೆ ನಿಮಗೆ 400 ಗ್ರಾಮ್ವರೆಗೆ ಆಯಿಲ್ ಬರುತ್ತೆ. ನೀವು ಅದರದ್ದು ಪ್ರೈಸನ್ನು ನೀವು ಕ್ಯಾಲ್ಕುಲೇಷನ್ ಮಾಡಿ ನೋಡಿದಾಗ ಆಯಿಲ್ ಮಾಡಿ ತೆಗೆದು ಕೊಟ್ಟರೆ ಎಷ್ಟು ಲಾಭ ಇದೆ ಅಂತ ಎಲ್ಲ ರೈತರು ಬೆಳೀತಾರೆ, ಡೈರೆಕ್ಟಾಗಿ ಒಯ್ದು ಮಾರಾಟ ಮಾಡಿಬಿಡ್ತಾರೆ. ಹಾಗಿರೋದ್ರಿಂದ ನಾನು ಹೇಳೋದೇನೆಂದರೆ, ಆಯಿಲ್ ತೆಗೆದು ಆದರೆ ಸಾಧ್ಯವಾದರೆ ಆಯಿಲ್ ವ್ಯಾಪಾರ ಮಾಡಿದ್ರೆ ತುಂಬ ಲಾಭದಾಯಕ ಇದೆ. ನಾನು ಹೇಳ್ತಾ ಇರೋದು ಯಾಕೆ ನಾನು ಈ ಥರ ಎಲ್ಲ ಡೀಟೇಲಾಗಿ ಹೇಳ್ತೀನಿ ಅಂದರೆ, ರೈತರಿಗೆ ಪ್ರತಿಯೊಂದು ಗೊತ್ತಿರಬೇಕು, ಅವರು ಬೆಳೆಯೋ ಬೆಳೆಯಲ್ಲಿ ಎಷ್ಟು ಲಾಭದಾಯಕವಿದೆ ಅಂತ. ಇವಾಗ 73 74 ರೂಪಾಯಿ kg ಕೊಡೋದು 380 ರೂಪಾಯಿ ಹೋಗ್ತಾ ಇದೆ ಅಂದರೆ ಅದು 100 ರೂಪಾಯಿಗೆ ನಾನು ಹೇಳ್ತಾ ಇರೋದು ಒಂದು ಒಳ್ಳೆ ಲಾಭದಾಯಕವಾಗಿದೆ ಅಂತ ಹೇಳ್ತೀನಿ. ಈ ಥರ ಇದೆ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ ಪ್ರತಿಯೊಬ್ಬರು, ಆಮೇಲೆ ಇದಕ್ಕೆ ಯಾವುದೇ ಕಾಯಿಲೆಗಳಿರಲ್ಲ, ಕಳೆನಾಶಕಗಳನ್ನು ಹೊಡಿಬೇಕು, ಈಗ ನೀವು ಕೀಟನಾಶಕಗಳನ್ನು ಸಿಂಪರಣೆ ಮಾಡಬೇಕು ಪದೇ ಪದೇ ಅಂತ ಎಲ್ಲ ತುಂಬ ಕಮ್ಮಿ ಕಾಯಿಲೆಗಳಿರುವಂಥ ಒಂದು ಬೆಳೆಯಾಗಿದೆ. ಆಮೇಲೆ ನಾನು ಹೇಳೋದೇನು ಅಂದರೆ, ನೀವು ಈ ಸಾಲುಗಳ ಮಧ್ಯದಲ್ಲಿ ಸ್ವಲ್ಪ ಕಳೆಗಳು ಕಾಣಿಸ್ತಾ ಇದೆ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾದರೆ ನೀವು ಈ ಎತ್ತಿನ ಬೇಸಾಯಗಳ ಮೂಲಕ ಇಲ್ಲ ಮಿಷಿನರಿಗಳ ಮೂಲಕ ಈ ಕುಂಟೆ ಹೊಡೆಯೋದು ಅಂತ ಹೇಳ್ತಾರೆ. ಆ ಥರ ಕುಂಟೆಗಳನ್ನು ಹೊಡೆಸಿ ಅದನ್ನು ಕ್ಲೀನಾಗಿ ಇಟ್ಕೋಬೋದು. ಇವಾಗ ಟ್ಯಾಕ್ಟ್ರಿಗಳಲ್ಲೂ ಕುಂಟೆಗಳು ಬಂದಿದೆ, ಅದನ್ನು ನೀವು ಹೊಡ್ಕೊಂಡ್ರೆ ಹೊಲ ನೀಟಾಗಿ ಕ್ಲೀನಾಗಿರುತ್ತೆ. ಇವರು ಸ್ವಲ್ಪ ಮೇಂಟೆನೆನ್ಸು ಮಾಡಲಿಲ್ಲ, ಬಿತ್ತನೆ ಮಾಡಿ ಹಾಗೆ ಬಿಟ್ಟಿದ್ದಾರೆ. ಅದನ್ನೊಂದು ಕಳೆಯನ್ನು ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿ. ಆಮೇಲೆ ಇದರದ್ದು ಎಲ್ಲ ಹೂ ಬರುತ್ತೆ, ಸನ್ಫ್ಲವರ್ ಥರನೇ ಬರುತ್ತೆ, ಸ್ವಲ್ಪ ಚೇಂಜ್ ಬರುತ್ತೆ, ಅದೇ ಥರ ಹೂ ಬರುತ್ತೆ. ಹೂ ಕಟ್ಟಿಂಗ್ ಮಾಡಿ ಯೂಸ್ ಮಾಡುವಂಥ ಒಂದು ಬೆಳೆ. ಈಗ ರೈತರಿಗೆ ನಾವು ಈ ಥರ ವಿಷಯಗಳನ್ನು ಕೊಟ್ಟಾಗ ಯಾರಿಗಾದರೂ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ವಿಡಿಯೋಗಳನ್ನು ಮಾಡ್ತಾ ಇರ್ತೀವಿ. ಯಾಕಂದರೆ ರೈತರಿಗೆ ಒಂದು ಮಾಹಿತಿಗಳ ಕೊರತೆ ಆಗ್ತಾ ಇರೋದ್ರಿಂದ ಈ ಒಂದು ಯೂಟ್ಯೂಬ್ ಮೂಲಕ ಇರ್ಬೋದು, ಫೇಸ್ಬುಕ್ ಮೂಲಕ ಯಾವುದೇ ಒಂದು ಚಾನಲ್ಗಳ ಮೂಲಕ ಅವ್ರ ಹತ್ರ ಹೋಗಿ ಅವರಿಗೆ ತಲುಪಿದ್ರೆ ಯಾರಾದರೂ ಒಬ್ಬರು ಇಬ್ಬರು ಯೂಸ್ ಮಾಡಿಕೊಂಡ್ರೆ ನಮಗಂತೂ ತುಂಬ ಸಂತೋಷ ಆಗುತ್ತೆ. ಆ ಉದ್ದೇಶವನ್ನಿಟ್ಟೇ ನಾವು ವಿಡಿಯೋಗಳನ್ನು ಮಾಡ್ತಾ ಇರೋದು ನಾನು ಮಾತ್ರ. ಹಾಗಾಗಿ ನೋಡಿ ಇದರದ್ದು ಒಂದು ನೋಡಿ, ಇದರ ನಾನು ನೀವು ನೋಡ್ತಾ ಇದ್ದೀರಿ ವಿಡಿಯೋಗಳಲ್ಲಿ ಎಷ್ಟು ಗ್ರೀನರಿ ಇದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಜಮೀನು. ಇವರು ನಾಟಿ ಮಾಡಿ ಇದು ಹುಟ್ಟಿದ ಮೇಲೆ ಒಂದು ದಿನ ಒಂದು ಡ್ರಾಪ್ಸ್ ನೀರನ್ನು ಕೂಡ ಈ ಜಮೀನಿನ ಮೇಲೆ ಸಿಂಪಡಣೆ ಇವರು ಮಾಡಲಿಲ್ಲ. ಆದರೂ ಇಷ್ಟು ಚೆನ್ನಾಗಿದೆ ಅಂದರೆ ಇದಕ್ಕೆ ನೀರಿನ ಅವಶ್ಯಕತೆ ಏನೇನೂ ಇಲ್ಲ ಅಂತ ನಾವು ತಿಳ್ಕೊಬೇಕಾಗಿದೆ. ಹಾಗಾಗಿ ನಾನು ಇದನ್ನು ಮೇನ್ ಅದಕ್ಕೋಸ್ಕರನೇ ಈ ವಿಡಿಯೋಗಳನ್ನ ಮಾಡ್ತಾ ಇರೋದು.
ಬೆಳೆಗಳು ನೀರಿಲ್ಲದೆ ಬೆಳೆಯೋದ್ರಿಂದ ರೈತರಿಗೆ ನೀರಿಂದೇ ಒಂದು ಅಭಾವ ಅಲ್ವಾ, ಅದರದ್ದೊಂದು ಪ್ರಾಬ್ಲಮ್ ಕ್ಲಿಯರ್ ಆಗಲಿ ಅನ್ನೋದೊಂದೇ ಉದ್ದೇಶ. ದಯವಿಟ್ಟು ನಮ್ಮ ಚಾನಲ್ಗಳಿಗೆ ಸಪೋರ್ಟ್ ಮಾಡಿ, ನಮಗೆ ವಿಡಿಯೋಗಳನ್ನು ಮಾಡಲಿಕ್ಕೆ ನೀವು ಸಪೋರ್ಟ್ ಮಾಡಿರೋದ್ರಿಂದ ಮತ್ತು ಮತ್ತು ವಿಡಿಯೋಗಳನ್ನು ಹುಡುಕಿ ನಾವು ಮಾಡಲಿಕ್ಕೆ ನಮಗೂ ಇಂಟ್ರೆಸ್ಟ್ ಬರುತ್ತೆ. ದಯವಿಟ್ಟು ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗಳನ್ನು ನೋಡಿ, ರೈತರ ವಿಡಿಯೋಗಳ ಬಗ್ಗೆ ಜನರಿಗೆ ಒಂದು ಸ್ವಲ್ಪ ತಲುಪುವ ಹಾಗೆ ಮಾಡಿ, ನಿಮ್ಮ ಹತ್ರ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ, ನಮಸ್ತೆ.